ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಮಂಜುನಾಥ್ ಅಂತೇಳಿ.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ಎರಡು ಸ್ಮ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ನಾವು.
ಡ್ರೈವ್ ಹೆಂಗ್ ಗಾಡಿ ಕಲ್ತಿದ್ದು ನೀವು? ಗಾಡಿ ಓಡಿಸೋದು ಕಲ್ತಿದ್ದು?
ಅಂದರೆ ಊರಲ್ಲಿ ವರ್ಕ್ ಮಾಡ್ತಿದ್ವಿ. ಅವಾಗ ಕಾಲೇಜು ಸೆಕೆಂಡ್ ಇಯರ್ ಮೊತ್ತ ಮುಗಿದ ತಕ್ಷಣ ನಮಗೆ ಇದೊಂದು ಕ್ರೇಜ್, ಡ್ರೈವಿಂಗ್ ಫೀಲ್ಡಿಗೆ ಬರ್ಬೇಕನ್ನೋದು.
ಹಾ. ಗಾಡಿ ಓಡಿಸ್ಬೇಕು. ಹಾ.
ಡ್ರೈವಿಂಗ್ ಫೀಲ್ಡಿಗೆ ಬರ್ಬೇಕನ್ನೋ ಕ್ರೇಜಿಂದನೇ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ನಮ್ಮದು.
ಹಾ.
ಅವಾಗಿಂದ ಊರು ಬಿಟ್ಟು ಮತ್ತೆ ಬೇರೆ ಕಡೆ ಹೋಗಿ ಡ್ರೈವಿಂಗ್ ಫೀಲ್ಡಿಗೆ ಸ್ಟಾರ್ಟ್ ಆದ.
ಹ್ಮ್. ಹ್ಮ್. ನೀವು ಮೊದಲು ಮೊದಲು ಸ್ಟಾರ್ಟಿಂಗ್ ಗಾಡಿ ಓಡಿಸಿದ್ ಯಾವ್ದು?
ನಾವು ಓಡಿಸಿದ್ದಲ್ಲಿ ಲಾರಿ ಓಡಿಸಿದ್ವಿ.
ಲಾರಿ ಓಡಿಸ್ತಾ ಇದ್ರಿ. ಹೆಂಗ್ ಕಲ್ತಿದ್ದು ನೀವು ಲಾರಿನ?
ಹಾಂ, ಹ್ಯೂಡ್ರಾಮ್ಸ್ ಕಂಪ್ನಿ. ಅಲ್ಲಿ ಬೇರೆ ಡ್ರೈವರ್ ಜೊತೆ ಹೋಗ್ತಿದ್ವಿ. ಹೋಗಿ ಕ್ಲೀನರ್ ಕೆಲಸ ಮಾಡಿ ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಅದು ಫೀಲ್ಡ್ ಅವ್ರ ಜೊತೆ ಕಲ್ತು ಡ್ರೈವಿಂಗ್ ಫೀಲ್ಡಿಗೆ ನಮ್ಗೆ ಅವಾಗ ಆಮೇಲೆ ನಮ್ಗೆ ಚಾನ್ಸ್ ಸಿಕ್ಕಿದ್ದು ಡ್ರೈವರ್.
ಜೊತೆ ಹೋಗ್ತಾ ಇದ್ರಿ. ಹ್ಮ್. ಡ್ರೈವರ್ ಫೀಲ್ಡ್, ಆಮೇಲೆ ನೀವು ಡ್ರೈವಿಂಗ್.
ಹಾಂ ಹಾಂ.
ಈಗ we are L join ಆಗಿ ನೀವು ಎಷ್ಟು ದಿನ ಆಯ್ತು, ಎಷ್ಟು ವರ್ಷ ಆಯ್ತು ವಿ ಆರ್?
ಒಂದು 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 ವರ್ಷ, ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು. ಈಗ ನೀವು ಹೆಂಗ್ ಸೇರ್ಕೊಂಡಿದ್ವಿ we are L?
ಇಲ್ಲಿ ಬರ್ಬೇಕಂದ್ರೆ ಅಲ್ಲಿ ಪ್ರೈವೇಟ್ ಕಂಪ್ನಿಲಿ ಡ್ಯೂಟಿ ಮಾಡ್ಬೇಕಾದ್ರೆ, ಯಾವುದೇ ಲಾರಿ ಯಾವುದೇ ಇದು ಮಾಡ್ಬೇಕಾದ್ರೆ ನಮ್ ಸೇಫ್ಟಿ ಇರಲ್ಲ.
ಹ್ಮ್. ಹಾ ಹಾ.
ಈ ಕಂಪ್ನಿಲಿ ಸೇಫ್ಟಿ ಜಾಸ್ತಿ.
ಹಂಗಾಗಿ ನೀವು we are L ಸೇರ್ಕೊಂಡ್ರಿ.
Payment ಆಯ್ತು ನಮ್ದು, ಏನೇ ಏನೇ ಬಂದ್ರು ಎಲ್ಲ ಕ್ಲಿಯರ್.
ಹ್ಮ್.
ಅದು ಎಲ್ಲ ಒಂದ್ ಸ್ವಲ್ಪ ನಮ್ಗೆ ಇದು ಬಸ್ ಅಲ್ಲಿ ಬಸ್ ಫೀಲ್ಡ್ ಬರ್ಬೇಕನ್ನೋದು ಒಂದ್ ಸ್ವಲ್ಪ, ಲಾರಿ ಫೀಲ್ಡ್ ಆದ್ಮೇಲೆ ಬಸ್ಗೆ ಹೋಗ್ಬೇಕನ್ನೋದು ಒಂದ್ ಕ್ರೇಜ್ ಬರ್ ಹೋಗ್ಬೇಕು ಅನಿಸ್ತು.
ಹಾ.
We are ಕಂಪ್ನಿದು ನಮ್ಗೆ ಒಂದ್ ಸ್ವಲ್ಪ ನಮ್ ಕಡೆಯಿಂದ ನಮ್ ಕಡೆ ಜನ.
ಈಗ ನಿಮ್ಗೆ ಪೇಮೆಂಟ್ ಎಲ್ಲ ಯಾವ ರೀತಿ ಬರುತ್ತೆ ಅಣ್ಣ?
ಸರ್, ಮಂತ್ಲಿ ನಮ್ಗೆ ಏಳುವರೆ ಸಾವಿರ ಕೊಡ್ತಾರೆ ಸ್ಯಾಲ್ರಿ ಅಂದ್ಬಿಟ್ಟು.
ಸ್ಯಾಲ್ರಿ ಅಂದ್ಬಿಟ್ಟು. ಹಾ.
ಕಿಲೋಮೀಟ್ರು ಕರ್ನಾಟಕ ಲೋಕಲ್ ಮಾಡಿದ್ರೆ ಒಂದ್ ರೂಪಾಯಿ ನಲ್ವತ್ತು ಪೈಸೆ ಕೊಡ್ತಾರೆ.
ಒಂದು ಕಿಲೋಮೀಟರ್ಗೆ ಬರೀ ಕರ್ನಾಟಕ ಒಳಗಡೆ ಓಡಿಸೋದು.
ಆ ಒಂದು ಕಿಲೋಮೀಟರ್ ಕರ್ನಾಟಕ ಒಳಗಡೆ ಓಡಿಸಿದ್ರೆ.
ಹಾ.
ಔಟ್ ಆಫ್ ಸ್ಟೇಟ್ ಹೋದ್ರೆ ಒಂದ್ ರೂಪಾಯಿ ಎಪ್ಪತ್ತು ಪೈಸೆ.
ಔಟ್ ಆಫ್ ಸ್ಟೇಟ್ ಅಂದ್ರೆ ಈಗ ಮೈಸೂರು ಟು ಹೈದರಾಬಾದ್ ಈ ತರ ಹೋದ್ರೆ ಒಂದ್ ರೂಪಾಯಿ ಎಪ್ಪತ್ತು ಪೈಸಾ.
ಹಾ ಹಾ ಔಟ್ ಆಫ್ ಸ್ಟೇಟ್.
ಹಾ. ಈಗ ನೀವು ಹೈಯೆಸ್ಟ್ ಸ್ಯಾಲ್ರಿ ಅಂದ್ರೆ ಈಗ ನೀವೆಲ್ಲ ಓಡಿಸೋದೆಲ್ಲ ದೂರ ದೂರ ಅಂದ್ರೆ ಒಂದ್ ರೂಪಾಯಿ ಎಪ್ಪತ್ತು ಪೈಸೆ ಸಿಗುತ್ತೆ.
ಹಾ, ನಾವು ಹಾ ಒಂದು ಒಂದು ರೂಪಾಯಿ ಎಪ್ಪತ್ತು ಪೈಸೆ.
ನೀವು ಹೈಯೆಸ್ಟ್ ಸ್ಯಾಲ್ರಿ ಅಂದ್ರೆ ಎಷ್ಟು ತಗೊಂಡಿದ್ದೀರಾ?
ಒಂದು ನಲ್ವತ್ತು ನಲ್ವತ್ನಾಲ್ಕು ಸಾವಿರ ಮಟ್ಟ ಅಲ್ಲಿವರೆಗೂ ತೊಗೊಂಡಿದ್ವಿ.
ಏಳುವರೆ ಸಾವಿರ ಬಿಟ್ಟು ನಲ್ವತ್ನಾಲ್ಕು ಸಾವಿರ ಬರುತ್ತಾ total
ಎಲ್ಲ ಟೋಟ್ಲು ನಮ್ದು E S I P F ಎಲ್ಲ ಕಟ್ಟಾಗಿ.
ಕಟ್ಟಾಗಿ
ಹಾಂ, ನಮ್ಮ ಅಕೌಂಟಿಗೆ ಬರೋದು.
ಅಕೌಂಟಿಗೆ ಯಾವಾಗ ಬರುತ್ತೆ ನಿಮ್ಗೆ ಅದು ಸ್ಯಾಲ್ರಿ ಎಲ್ಲ?
ಮಂತ್ ಮಂತ್ಲಿ ತರ್ಟೀನ್ ಮೂವತ್ತನೇ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೂ ಲೆಕ್ಕ ಮಾಡಿ ಟೋಟಲ್ ಮಾಡಿ ಆರನೇ ತಾರೀಕಿಗೆ ಪೇಮೆಂಟ್ ಹಾಕ್ತಾರೆ.
ಹಾ. ಆರನೇ ತಾರೀಕಿಗೆ ಹಾಕ್ಬಿಡ್ತಾರೆ.
ಹಾಂ, ಆರನೇ ತಾರೀಕಿಗೆ ಎಲ್ಲ ಸೇರಿ.
ಕಿಲೋಮೀಟರ್ದು ಎಲ್ಲ ಸೇರಿ ಸ್ಯಾಲ್ರಿ ಎಲ್ಲ ಸೇರಿ ಹಾಕ್ತಾರೆ. ಇನ್ ಟೈಮಲ್ಲಿ ಪೇಮೆಂಟ್ ಬರುತ್ತೆ ನಿಮ್ಗೆ.
ಹಾಂ, ಕರೆಕ್ಟ್ ಟೈಮ್.
ಹೈಯೆಸ್ಟ್ ಅಂದ್ರೆ ಒಂದು ನಲ್ವತ್ತೈದು ಸಾವಿರ ತಗೊಂಡಿದ್ದೀರಾ.
ಹಾಂ, ತಗೊಂಡು.
ಈಗ ಎವ್ರಿ ಮಂತ್ ನಿಮ್ಗೆ ಎಷ್ಟು ಬರ್ಬೋದು ಒಂದು ಅಂದಾಜು?
ಒಂದು ಮೂವತ್ತೈದರಂತೂ ಟಾರ್ಗೆಟ್ ಸರ್.
ಮೂವತ್ತೈದು.
ಮೂವತ್ತು.
ಈಗ ಅಣ್ಣ ನೀವು we are L ಸೇರ್ಕೊಂಡ್ಮೇಲೆ ಯಾವ್ಯಾವ ರೂಟ್ ಎಲ್ಲ ಬಸ್ ಓಡಿಸಿದ್ದೀರಾ?
ಸರ್, ನಾವು ಮುಂಬೈ, ಗೋವಾ, ಹೈದರಾಬಾದ್ ಈ ರೂಟ್ ಎಲ್ಲ ಓಡಿಸ್ತೀವಿ.
ಹಾ. ಈ ರೂಟೆಲ್ಲ ಓಡಿಸಿದ್ದೀರಾ. ಈಗ ಮೈಸೂರಿಂದ ಮುಂಬೈಗಾದ್ರೆ ಎಷ್ಟು ಡೀಸೆಲ್ ಬೇಕಾಗುತ್ತೆ?
ಇನ್ನು ಇಲ್ಲಿಂದ ಮೈಸೂರಿಂದ ಮುಂಬೈ ಅಂದರೆ ಒಂದು ಮುನ್ನೂರು ಮುನ್ನೂರ ನಲ್ವತ್ತು ಲೀಟ್ರ್ ಬೇಕು.
ಮುನ್ನೂರ ನಲ್ವತ್ತು ಲೀಟ್ರ್. ಇದು ಎ ಸಿ ಗಾಡಿ ಇಲ್ಲಾಂದ್ರೆ.
ಹಾಂ, ಲೀಟ್ರ್. ಹಾಂ, ಎ ಸಿ ಗಾಡಿ.
ನಾನ್ ಎ ಸಿ ಆದರೆ ಕಮ್ಮಿ ಆಗುತ್ತಲ್ಲ?
ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು ಇಪ್ಪತ್ತು ಲೀಟ್ರ್ ಕಡಿಮೆ.
ಹಾಂ, ಎ ಸಿ ಆದರೆ ಮುನ್ನೂರ ನಲ್ವತ್ತು ಲೀಟ್ರ್ ಬೇಕು.
ಹಾಂ, ಬೇಕು.
ಎಷ್ಟು ಕಿಲೋಮೀಟ್ರ್ ಇದೆ ನಿಮ್ಮ ಡ್ರಾಪ್ ಪಾಯಿಂಟ್ ಇಲ್ಲಿಂದ ಮೈಸೂರು?
ಇಲ್ಲಿಂದ ಹನ್ನೆರಡು ನೂರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಪಾಯಿಂಟಿಗೆ ನಮ್ಮ.
ಸಾವಿರದ ಇನ್ನೂರು ಕಿಲೋಮೀಟ್ರ್ ಆಗುತ್ತೆ ಹತ್ತತ್ರ.
ಹಾಂ ಹಾಂ,
ಸಾವಿರದ ಇನ್ನೂರು ಕಿಲೋಮೀಟ್ರಿಗೆ ಮುನ್ನೂರ ನಲ್ವತ್ತು ಲೀಟ್ರ್ ಡೀಸೆಲ್ ಬೇಕಾಗುತ್ತೆ.
ಒಂದು ಮುನ್ನೂರು, ಹಾಂ, ಅಷ್ಟು ಲೀಟ್ರ್ ಬೇಕು.
ಎಷ್ಟು ಅವರ್ ಬೇಕು ಇಲ್ಲಿ ಬಿಟ್ಟರೆ ನೀವು ಓಡಿಸ್ಲಿಕ್ಕೆ ಅಲ್ಲಿ?
ಸರ್, ಇಲ್ಲಿ ನಮಗೆ ಟೈಮಿಂಗ್ ಅವರು ಟ್ವೆಂಟಿ ಫೋರ್ ಅವರ್ಸ್ ಕೊಟ್ಟಿರ್ತಾರೆ.
ಹಾಂ, ಟ್ವೆಂಟಿ ಫೋರ್ hours ಕೊಟ್ಟಿರ್ತಾರೆ ನಿಮ್ಗೆ, ಅಷ್ಟರೊಳಗಡೆ ಹೋಗ್ಬೇಕು.
ನಾವು ಬಿಫೋರ್ ಹೋಗ್ಬೇಕು ಅಲ್ಲಿ ಒನ್ ಅವರ್ ಎರಡು ಅವರ್, ಹಾಂ, ಕೊಟ್ಟಿರ್ತಾರೆ. ಹೋಗಬೇಕು, ಎರಡು ಅವರ್ ಬಿಫೋರ್ ಹೋಗ್ಬೇಕು ಅಲ್ಲಿ ಗಾಡಿ.
ಹಾಂ, ಹೋಗಿ ಎರಡು ಅವರ್ ಬಿಫೋರ್ ಹೋಗ್ಬೇಕು.
ಬಿಫೋರ್ ಹೋಗ್ಬೇಕು.
ಹಾಂ, ಎಷ್ಟು ಸ್ಪೀಡ್ ಓಡಿಸ್ತೀರಾ ಟಾಪ್ ಸ್ಪೀಡ್ ಅಂದರೆ ನಿಮ್ಮ company?
Sir, eighty P eighty speed lock ಇದೆ ಎಲ್ಲ ಗಾಡಿ ನಮ್ಮದು.
ಏಯ್ಟಿ ಅಷ್ಟೇ ಹೋಗಿ, ಏಯ್ಟಿ ಒಳಗಡೆನೆ ಓಡಿಸೋದು ಎಲ್ಲೇ.
ಹಾಂ, ಏಯ್ಟಿ ಲಾಕ್ ಇದೆ. ಹಾಂ, ಏಯ್ಟಿ ಒಳಗಡೆನೆ ಹೋಗೋದು ಗಾಡಿ.
ಹಾಂ, ಇನ್ ಟೈಮಲ್ಲಿ ರೀಚ್ ಆಗ್ಬೋದು ಏಯ್ಟಿಲಿ ಹೋದ್ರೆ.
ಜಾಸ್ತಿ ಹೋಗುತ್ತೆ ಸರ್, ರೀಚ್ ಆಗುತ್ತೆ.
ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿರ್ತಾರಲ್ಲ ನಿಮಗೆ.
ಹಾಂ, ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟು.